ಒಂದು ಸಾಯಂಕಾಲದ್ದು ಅಟೆಂಪ್ಟ್ ಟು ಮರ್ಡರ್ ಕೇಸು, ಆಮೇಲೆ ಅಟ್ರಾಸಿಟಿ ಒಂದು, ಆಮೇಲೆ ಸಾಯಂಕಾಲ ಇವಾಗ ರಾತ್ರಿ ನಡೆದಂಥ ಮರ್ಡರ್, ಮೂರು ಕೇಸು. ಅವನು ಜನಾರ್ದನ್ ರೆಡ್ಡಿ, ಅವನ ಅಣ್ಣ ಸೋಮಶೇಖರ್ ರೆಡ್ಡಿ ಮತ್ತು ಇನ್ನು ಅವ್ರ ಅಸೋಸಿಯೇಟ್ಸ್ ಯಾರ್ಯಾರಿದ್ರು ಜಗನ್, ಎಲ್ಲರೂ ಯಾರ್ಯಾರಿದ್ದಾರೆ ಅವ್ರ ಅಸೋಸಿಯೇಟ್ಸ್ A1 A2 ಅಂತೇಳಿ ಎಲ್ಲ ಹೆಸರುಗಳು ನಮ್ಮ ಜಗಣ್ಣವರು, ಶೇಖರ್ ಅವ್ರು ಕೊಡ್ತಾರೆ. ಅವ್ರ ಮೇಲೆಲ್ಲ ಆಗಬೇಕು, ಅವ್ರು ಅರೆಸ್ಟ್ ಆಗಿ ಅವ್ರ ಮೇಲೆ ಇವತ್ತು ಎರಡು, ಒಂದು ಅಟೆಂಪ್ಟ್ ಮರ್ಡರ್ ಕೇಸ್ ಒಂದು ಫೈಲ್ ಆಗಬೇಕು ಸಾಯಂಕಾಲದ್ದು, ಅಟ್ರಾಸಿಟಿ ಒಂದು ಫೈಲ್ ಆಗಬೇಕು, ಮತ್ತು ಇವತ್ತು ರಾತ್ರಿ ಮರ್ಡರ್ ಕೇಸ್
ಸರ್ ಲೈವ್ ಇದೆ ಅಲ್ಲ ಸರ್? ಅಲ್ಲ, ಬಂದಿದೆಯಲ್ಲ ಸರ್, ಮೇಲೆ ಹೋಗ್ತಾ ಇದೆ.
ಅವ್ರು ಅರೆಸ್ಟ್ ಆಗ. ಈಗ ನೋಡಿ ಮೇಡಮ್, ಅವ್ರು ಇಷ್ಟೊತ್ತು ಏನು ಮಾಡಿದ್ರು, ನಾನು ಶಾಂತಿಯುತವಾಗಿ ಬಂದೆ. ಸಾವಿರಾರು ಜನ ಹುಡುಗರು ಬಂದು ವಾಪಸ್ ಕಳಿಸಿ. ನಾನು ಅವ್ರು ಅರೆಸ್ಟ್ ಆಗಿಲ್ಲ ಅಂದರೆ ನನ್ನ ಹುಡುಗ ಸರ್ತಿ ನನ್ನ ವಾಲ್ಮೀಕಿ ಅಜ್ಜನ ಕಾರ್ಯಕ್ರಮ ಬರ್ತಾರೆ, ನಾನು ಮಾಡಕ್ಕೆ ಸಾಧ್ಯ. ಮೂರು ಕೇಸ್ ಫೈಲ್ ಆಗಬೇಕು, ಅರೆಸ್ಟ್ ಆಗಬೇಕು. ನಾವು ಇಲ್ಲಿಂದ ಹೋದ್ಮೇಲೆ ನೀವು ಮತ್ತೆ ಅದಿದೆ ಅಂತ ಹೇಳ್ಬಿಟ್ಟು ನಾನು ಹೋಗೋಲ್ಲ.
Attempt murder, direct murder case.
ಅದೇ ಬೇರೆ, ಇದು ಬೇರೆ. ಒಂದು ನಿಮಿಷ. ಅದೇ ಸಾಯಂಕಾಲ ಒಂದು ಸಾಯಂಕಾಲದ್ದು ಅಟೆಂಪ್ಟ್ ಟು ಮರ್ಡರ್ ಕೇಸು, ಆಮೇಲೆ ಅಟ್ರಾಸಿಟಿ ಒಂದು, ಆಮೇಲೆ ಸಾಯಂಕಾಲ ಇವಾಗ ರಾತ್ರಿ ನಡೆದಂಥ ಮರ್ಡರ್, ಮೂರು ಕೇಸು. ಅವನು ಜನಾರ್ದನ್ ರೆಡ್ಡಿ, ಅವನ ಅಣ್ಣ ಸೋಮಶೇಖರ್ ರೆಡ್ಡಿ ಮತ್ತು ಇನ್ನು ಅವ್ರ ಅಸೋಸಿಯೇಟ್ಸ್ ಯಾರ್ಯಾರಿದ್ರು ಜಗನ್, ಎಲ್ಲರೂ ಯಾರ್ಯಾರಿದ್ದಾರೆ ಅವ್ರ ಅಸೋಸಿಯೇಟ್ಸ್ A1 A2 ಅಂತೇಳಿ ಎಲ್ಲ ಹೆಸರುಗಳು ನಮ್ಮ ಜಗಣ್ಣವರು, ಶೇಖರ್ ಅವ್ರು ಕೊಡ್ತಾರೆ. ಅವ್ರ ಮೇಲೆಲ್ಲ ಆಗಬೇಕು, ಅವ್ರು ಅರೆಸ್ಟ್ ಆಗಿ. ಎಲ್ಲರೂ ಮಾತಾಡಿದ್ರು ಅದೇ ಹೇಳ್ತಾರೆ, ಏನಂತ ನಾನು ಯಾರು ಫೋನೇ ಎತ್ತಿಲ್ಲ, ಎಲ್ಲರೂ ಅದೇ ಹೇಳ್ತಿದ್ರು. ನಾನು ಏನು ಮಾತಾಡೋದು? ನಾಗೇಂದ್ರ ಫೋನ್ ಮಾತಾಡ್ತೀನಿ.
ಇಲ್ಲ ಮೇಡಮ್, ಒಂದು ಚಿಕ್ಕ ಒಂದು ಬ್ಯಾನರ್ ಅವರೇ ಬಂದು ಖುದ್ದಾಗಿ ಹರಿಸ್ತಾರೆ ಅಂದ್ರೆ ಏನ್ ಮೇಡಮ್ ಒಂದು
ಹೇಳು.
ಇಲ್ಲ ಸರ್, ಯಾರು ಮಾಡಿದ್ರೆ 101% ಸರ್ ಬಿಡಲ್ಲ ನಾವು.
ಸಮಾಧಾನದಿಂದ ಮತ್ತೆ ಅದನ್ನ ಬಂದು ನಾವು ಬ್ಯಾನರ್ ಹಾಕ್ತೀವಿ ಅಂದ್ರೆ ಖುದ್ದಾಗಿ ಅವರೇ ಬಂದಲ್ಲೆಲ್ಲ ಕಿತ್ತಾಕ್ತಾರೆ ಅಂದ್ರೆ ಏನ್ ಮೇಡಮ್
ಹಾಂ, ಹೆಸರು
ಪಬ್ಲಿಕ್ ರೋಡ್ ಅಲ್ಲಮ್ಮ, not using that.
ದೌರ್ಜನ್ಯ? ಅವಾಗ ರಿಪಬ್ಲಿಕ್ ಆಫ್ Ballari ಮಾಡ್ತೀರಿ ಮೇಡಮ್ ಅವರು.
ಪಕ್ಕ ಕನ್ಫರ್ಮಾ?
ರವಿ.
ಸರಿ, ಒಂದು ಫೋಟೋ ಕಳಿಸಿ, ಅದನ್ನು ನೋಡು.
ನಾನು ಕಂಟ್ರೋಲ್ ಆದರೂ ನಮ್ಮ ಹುಡುಗರು ನಾನು ಕಂಟ್ರೋಲ್ ಮಾಡೋದು. ಇನ್ನೊಂದು ಗಂಟೆಗಂತೂ ಎಲ್ಲರೂ ಸೇರ್ಕೊಂತಾರೆ.
ಒಂದು
ನೀವು ಪೊಲೀಸರು ಎಷ್ಟು ಹೊಡೆದ್ರು ಅವ್ರಿಗಂತೂ ಒಂದು ಜಿದ್ದು ಬಂದಾಗ ಅವರಂತೂ ಮಾಡೇ ಮಾಡ್ತಾರೆ.
ಫೋಟೋ ಒಂದು ಕಳಿಸ್ತೀನಿ. ಫೋಟೋ ಫೋಟೋ ಇದೆ ನೋಡಿ, ಕಳಿಸ್ತೀನಿ.
ಆಲ್ರೆಡಿ ಒಂದು ಪ್ರಾಣ ನಮ್ಮ ಕಾರ್ಯಕರ್ತರದ್ದು ಹೋಗಿದೆ, congress
ಫೋಟೋ ಇದೆಯಾ?
ಫೋಟೋ
ಕಾರ್ಯಕರ್ತರದ್ದು ಒಂದು ಪ್ರಾಣ ತೆಗೆದು ಬಿಟ್ಟಾರೆ.
Please get
S ಹಾಂ, ಅವ್ನಿಗೆ ಕೊಡ್ತಾರೆ, ಕೋಪರೇಟ್ ಮಾಡ್ತಾರೆ, ಮಾಡ್ತಾರೆ, ಗೊತ್ತಿಲ್ಲ.
1 minute.
Permission.